ಜೈ ಭಾರತ್, ವಂದೇ ಮಾತರಂ. ಭಾರತದ ರಿಫೈನರಿ ಕಂಪನಿಯಾದ ನಯರ ಮೇಲೆ ಈ ಯುರೋಪಿಯನ್ ಯೂನಿಯನ್ ಕ್ರಮ ಕೈಗೊಂಡಿತ್ತು. ಅದಕ್ಕೆ ಕಾರಣ, ಈ ನಯರ ಕಂಪನಿ ರಷ್ಯಾದ ಸರ್ಕಾರ ಸ್ವಾಮ್ಯದ ಈ ರೋಸ್ನೆಫ್ಟ್ ಎನರ್ಜಿ ಜೊತೆ ಈ ಪಾಲುದಾರಿಕೆಯನ್ನು ಹೊಂದಿತ್ತು. ಅದು ಕೂಡ ಸುಮಾರು ನಲವತ್ತೊಂಬತ್ತು ಪರ್ಸೆಂಟ್. ಆ ರೋಸ್ನೆಫ್ಟ್ ಕಂಪನಿ ಹೆಚ್ಚಿನ ಪ್ರಮಾಣದಲ್ಲಿ ಈ ತೈಲವನ್ನು ಹೊರತೆಗೆಯುತ್ತೆ. ಇದು ದಿನಕ್ಕೆ ಸುಮಾರು ನಾಲ್ಕು ಲಕ್ಷ ಲೀಟರ್ ಕಚ್ಚಾ ತೈಲವನ್ನು ಸಂಗ್ರಹಿಸುತ್ತೆ. ಈ ಗುಜರಾತಿನಲ್ಲಿ ರಷ್ಯಾದ ತೈಲಗಳನ್ನು ಸಂಸ್ಕರಿಸಿ ಈ ಯುರೋಪಿಯನ್ ರಾಷ್ಟ್ರಗಳಿಗೆ ರಫ್ತು ಮಾಡುತ್ತಿತ್ತು. ಈ ಯುರೋಪಿಯನ್ ರಾಷ್ಟ್ರಗಳು ಈಗಾಗಲೇ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹಾಕಿದ್ದಾರೆ. ಅವರಿಗೆ ಕಚ್ಚಾ ತೈಲದ ಅವಶ್ಯಕತೆಯೂ ಕೂಡ ಇದೆ. ರಷ್ಯಾವನ್ನೇ ನಂಬಿಕೊಂಡಿರುವ ಕೆಲವೊಂದು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಈ ಮುಖಾಂತರ ಈ ತೈಲಗಳು ಸರಬರಾಜಾಗುತ್ತಿತ್ತು. ಈ ಯುರೋಪಿಯನ್ ರಾಷ್ಟ್ರಗಳು ಏನು ಹೇಳುತ್ತಿದ್ದಾವೆಂದರೆ, ಈ ಒಂದು ರಿಫೈನರಿ ಕಂಪನಿ ಏನಿದೆ ಅದು ರಷ್ಯಾದ ಜೊತೆ ಸಂಬಂಧವನ್ನು ಹೊಂದಿದೆ, ಇದು ನಮ್ಮ ನೀತಿಗೆ ವಿರುದ್ಧವಾಗಿದೆ. ನಾವು ರಷ್ಯಾ ಹಾಗೂ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸಲು ಪ್ರಯತ್ನ ಪಡುತ್ತಿದ್ದೇವೆ, ಅವರ ಆರ್ಥಿಕತೆಗೆ ಬೂಸ್ಟ್ ಸಿಗ್ತಾ ಇದೆ, ಹಾಗೆ ಯುದ್ಧ ಕೂಡ ನಿಲ್ಲುತ್ತಿಲ್ಲ ಅಂತ ಈ ಯುರೋಪಿಯನ್ ರಾಷ್ಟ್ರಗಳ ಒಂದು ವಾದ. ಇಲ್ಲಿ ನೀವು ಒಂದು ಅಂಶ ನೀವು ಗಮನಿಸಬೇಕು. ಯುರೋಪಿನ ಕೆಲವೊಂದು ರಾಷ್ಟ್ರಗಳು ರಷ್ಯಾದಿಂದ ಅನಿಲ ಹಾಗೂ ತೈಲಗಳನ್ನು ಖರೀದಿಸುತ್ತಿದ್ದಾರೆ. ಅಷ್ಟೇ ಯಾಕೆ, ನ್ಯಾಟೋ ರಾಷ್ಟ್ರವಾಗಿರುವಂತಹ ಟರ್ಕಿಯು ಕೂಡ ಈ ರಷ್ಯಾದಿಂದ ಅನಿಲ ಹಾಗೂ ತೈಲಗಳನ್ನು ಖರೀದಿಸುತ್ತಿದ್ದಾರೆ. ಇನ್ನು ಅದರ ವಿರುದ್ಧ ಈ ಯುರೋಪಿಯನ್ ರಾಷ್ಟ್ರಗಳು ಯಾವ ರೀತಿಯ ಹೇಳಿಕೆಯು ಕೊಡುವುದಿಲ್ಲ, ಹಾಗೆ ಅವರ ಮೇಲೆ ಯಾವುದೇ ರೀತಿಯ ಈ ಸ್ಯಾಂಕ್ಷನ್ಗಳನ್ನು ಕೂಡ ಹಾಕ್ತಾ ಇಲ್ಲ. ಇಲ್ಲಿ ಅವರ ಈ ದ್ವಂದ್ವ ನೀತಿ ಎದ್ದು ಕಾಣುತ್ತೆ. ಇದರ ಜೊತೆಗೆ ಯುಕ್ರೇನ್ಗೂ ಕೂಡ ಸಹಾಯ ಮಾಡುವುದನ್ನು ನಿಲ್ಲಿಸಲ್ಲ ಅಂತ ಯುರೋಪಿಯನ್ ಯೂನಿಯನ್ ಮುಖ್ಯಸ್ಥೆ ಕಲಾಸ್ ಹೇಳಿದ್ದಾಳೆ. ಭಾರತದ ಜನರಿಗೆ ಈ ಇಂಧನ ಭದ್ರತೆಯನ್ನು ಒದಗಿಸುವುದು ಭಾರತ ಸರ್ಕಾರದ ಅತ್ಯುನ್ನತ ಆದ್ಯತೆಯಾಗಿದೆ. ನಾವು ಏನು ಮಾಡಬೇಕೋ ಅದನ್ನೇ ಮಾಡುತ್ತೇವೆ ಅಂತ ಈ ವಿದೇಶಾಂಗ ವಕ್ತಾರ ಮಿಸ್ರಿ ಹೇಳಿದ್ದಾರೆ. ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ತಮ್ಮದೇ ಆದ ಪಾಲಿಸಿ ಇದೆ. ಬೇರೆಯವರ ಮಾತು ಕೇಳಿ ಈ ಸಂಬಂಧವನ್ನು ಹಾಳು ಮಾಡುವಷ್ಟು ಮೂರ್ಖರಲ್ಲ. ಭಾರತಕ್ಕೂ ಕೂಡ ಗೊತ್ತಿದೆ ಯಾರ ಜೊತೆ ಹೇಗೆ ವರ್ತಿಸಬೇಕು, ಯಾವ ರೀತಿ ವರ್ತಿಸಬೇಕೆಂಬುದು. ಈ ಯುರೋಪಿಯನ್ ರಾಷ್ಟ್ರಗಳು ಭಾವಿಸಿದ್ದಾರೆ, ಈ ಧಮಕಿ ಹಾಕಿದ ತಕ್ಷಣ ಭಾರತ ಈ ಕಕ್ಕಬಿಕ್ಕಿ ಆಗುತ್ತೆ, ನಮ್ಮ ಮಾತನ್ನು ಕೇಳುತ್ತಾರೆ, ಹಾಗೆ ರಷ್ಯಾದ ಜೊತೆಗಿನ ಸಂಬಂಧವನ್ನು ಕಡಿದುಕೊಳ್ಳುತ್ತಾರೆ ಅಂತ. ಆದರೆ ಭಾರತದ ಎಲ್ಲ ವಿಭಾಗಗಳಲ್ಲೂ ಈ ರಷ್ಯಾ ಪಾಲುದಾರಿಕೆಯನ್ನು ಕೂಡ ಹೊಂದಿದೆ. ಆ ರೀತಿ ಇರುವಾಗ ಭಾರತ ತನ್ನ ಮಿತ್ರ ರಾಷ್ಟ್ರನ ಕೈ ಎಂದಿಗೂ ಬಿಡುವುದಿಲ್ಲ. ಇಲ್ಲಿ ಭಾರತ ಸರ್ಕಾರದಿಂದಲೂ ಕೂಡ ಒಂದು ಸ್ಪಷ್ಟವಾದ ಉತ್ತರ ಸಿಕ್ಕಿದೆ. ರಷ್ಯಾದ ಜೊತೆಗಿನ ವ್ಯವಹಾರ ನಿಲ್ಲಿಸುವುದು ಸಾಧ್ಯನೇ ಇಲ್ಲ ಅಂತ ಹೇಳಿದೆ.